ಸಂಜೆ ಕಳೆದಿದ್ದ ಸಮಯ. ರಸ್ತೆ ಅಕ್ಕಪಕ್ಕದಲ್ಲಿ ಬೆಳೆದಿದ್ದ ಹೆಮ್ಮರಗಳು ಕಾಡಿನ ವಾತಾವರಣವನ್ನು ನಿರ್ಮಿಸಿದ್ದವು. ದಿನಾ ಓಡಾಡುವ ಜಾಗವೇ ಆದರೂ ವಾತಾವರಣದಲ್ಲಿ ಸಹಜವಾಗಿ ಮನದಲ್ಲಿ ಭಯ ಮೂಡಿಸುವಂತಿತ್ತು. ಬೈಕ್ ನಡೆಸುತ್ತಲೇ ಯೋಚಿಸಿದ ಪ್ರಭು, ಇಂತಹ ಅವಕಾಶ ಬಿಟ್ಟರೆ ಮತ್ತೆ ಸಿಗುವುದಿಲ್ಲ. ಕಾಂಪಿಟೇಷನ್ ಜೋರಾಗೇ ಇದೆ. ಇಂದು ತನ್ನ ಪ್ರೀತಿಯನ್ನು ಹೇಳಿಕೊಂಡು ಬಿಡಬೇಕು. ಈ ರಸ್ತೆಯಲ್ಲಿ ಬೈಕ್ ನಿಲ್ಲಿಸಿ ಮಾತನಾಡಲು ಆಗುವುದಿಲ್ಲ. ವಾಹನಗಳ ಸಂಚಾರ ಜೋರಾಗಿದೆ. ಸಾಲದ್ದಕ್ಕೆ ನಮ್ಮ ಮನೆ ಮದುವೆಗೆ ಬರುವವರು ಇದೇ ಹಾದಿಯಲ್ಲಿ ಬರುವುದರಿಂದ ಜ್ಯೋತಿ ಯಾರ ಜೊತೆಯಾದರೂ ಹೋದರೆ ಕಷ್ಟ ಎನಿಸಿ ಯೋಚಿಸಿದ ಪ್ರಭು, ಜ್ಯೋತಿ ಈ ಅಡ್ಡ ರೋಡಲ್ಲಿ ಹೋದರೆ ಅರ್ಧ ಗಂಟೆಗೆಲ್ಲ ಊರಿಗೆ ಹೋಗ್ತೀವಿ ಕಣೆ ಎನ್ನುತ್ತಾ ಅವಳನ್ನು ಏನಾದರೂ ಹೇಳುವ ಮೊದಲೇ ಬೈಕನ್ನು ಅಡ್ಡರಸ್ತೆಗೆ ತಿರುಗಿಸಿದ್ದ. ಜ್ಯೋತಿಗೆ ಎಷ್ಟು ಬೇಗ ಹೋಗುವೆನೋ ಎನಿಸಿತ್ತು. ಇಂದು ಪರೀಕ್ಷೆ ಇದ್ದುದರಿಂದ ಸಿಟಿಗೆ ಕಾಲೇಜಿಗೆಂದು ಬಂದಿದ್ದಳು. ಇಂದು ಚಾಲಕರ ಮುಷ್ಕರ ಇದ್ದ ಕಾರಣ ಬಸ್ಗಳು ಅವ್ಯವಸ್ಥಿತ ಇರಲಿಲ್ಲ. ಇದ್ದ ಒಬ್ಬ ಅಣ್ಣನ ಮದುವೆಗೆ 2 ತಿಂಗಳಿನಿಂದ ಅವಳ ಶಾಪಿಂಗ್ ನಡೆದಿತ್ತು. ಜ್ಯೋತಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಾಡಿಗೆಗೆ ಒಡವೆಗಳನ್ನು ತೆಗೆದುಕೊಂಡು ಊರಿಗೆ ಹೊರಡುವಷ್ಟರಲ್ಲಿ ಸಮಯ 7ರ ಸಮೀಪವಾಗಿತ್ತು. ತುಂತುರು ಹನಿಗಳು ನೋಡು ನೋಡುತ್ತಲೇ ತಮ್ಮ ರಭಸವನ್ನು ಹೆಚ್ಚಿಸಿಕೊಂಡಿತು. ಮಳೆಯ ಹೊಡೆತಕ್ಕೆ ಅವನಿಗೆ ತತ್ತರಿಸಿ ಹೋಗುವಂತಾಗಿತ್ತು. ಅವಳಾಗಲೇ ಗೊಂದಲದಲ್ಲಿದ್ದಳು. ಪ್ರಭು ಗಾಳಿಯ ಹೊಡೆತಕ್ಕೆ ಕನ್ಫ್ಯೂಸ್ ಆಗಿ ರಸ್ತೆಯನ್ನು ಬದಲಿಸಿದ್ದ. ಅತಿಯಾದ ಹಳ್ಳ ದಿನ್ನೆಗಳ ರಸ್ತೆ ಮನಕ್ಕೆ ತಿಳಿಯುತ್ತಲೇ ದಾರಿ ತಪ್ಪಿದ್ದೀನಿ ಎಂದು ಅರ್ಥವಾಗಿತ್ತು. ಬೈಕ್ ಸದ್ದು ಮಾಡುತ್ತಾ ನಿಂತು ಬಿಟ್ಟಾಗ ಗಾಬರಿಯಾದವನು ಮನೆಯೊಂದನ್ನು ಗಮನಿಸಿದ. ಇದೇನು ಲೈಟ್ ಹಾಕಿಲ್ಲ, ಕರೆಂಟು ಹೋಗಿರಬಹುದು. ಅಲ್ಲಿಗೆ ಹೋಗಿ ಮನೆಗೆ ಫೋನ್ ಮಾಡಿ ಯಾರನ್ನಾದರೂ ಕರೆಸಿಕೊಂಡರೆ ಆಯಿತು ಎನಿಸಿ ಅವಳಿಗೆ ಹೇಳಿದಾಗ ಅವಳು ಸರಿ ಎನಿಸಿತು. ಗೇಟು ಮಾಡಿದ ಶಬ್ದಕ್ಕೆ ಮನೆಯ ಮುಂದಿನ ವಾತಾವರಣಕ್ಕೆ ಇಲ್ಲಿ ತುಂಬಾ ದಿನದಿಂದ ಯಾರೂ ವಾಸವಿಲ್ಲ ಎನ್ನುವ ನಿರ್ಧಾರಕ್ಕೆ ಬಂದಿದ್ದ. ಬಾಲ್ಕನಿಗೆ ಬಂದು ನಿಂತಿದ್ದರು. ಮಳೆಯ ಹೊಡೆತದಿಂದ ತಪ್ಪಿಸಿಕೊಂಡಿದ್ದರಿಂದ ಸಮಾಧಾನದ ಉಸಿರಾಡಿದ. ಮೊಬೈಲ್ ತೆರೆದು ನೋಡಿದ. ನೆಟ್ವರ್ಕ್ ಇರಲಿಲ್ಲ. ಭಯ ಹುಟ್ಟಿಸುವಂತಿತ್ತು ವಾತಾವರಣಕ್ಕೆ. ತೀರಾ ಅವನ ಸನಿಹದಲ್ಲಿ ನಿಂತಳು. ಯಾಕೆ ಭಯ ಆಯ್ತಾ? ನಿಂತಲ್ಲೇ ಈ ಜಾಗವನ್ನು ಇನ್ನೇನು ಖುಷಿಯಾಗುತ್ತಾ ಪ್ರಭು ಎಂದಳು ತೀರಾ ಮೆಲ್ಲಗೆ. ದೆವ್ವ ಗಿವ್ವ ಇರುತ್ತೇನೋ? ಏನೇ ಇದು, ನಾವಿಬ್ಬರು ಸೈನ್ಸ್ ಸ್ಟೂಡೆಂಟ್. ಈ ಕಾಲದಲ್ಲಿ ಇಂತಹ ಅಭಿಪ್ರಾಯ ಇಟ್ಟುಕೊಂಡಿದ್ದೀಯಾ? ಹೋಗಲಿ, ನೀನು ಆ ವಿಷಯ ಮರೆಯುವಂಥ ಒಂದು ವಿಷಯ ಹೇಳಲಾ? ಏನೋ ಒಂದು ಹೇಳು, ಹಾಗೆ ಮನೆಗೆ ಫೋನ್ ಮಾಡು. ಪ್ರಭು ನೇರವಾಗಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದ. ಜ್ಯೋತಿ, ನಾನು ನಿನ್ನನ್ನು ಯಾವತ್ತೂ ಆ ದೃಷ್ಟಿಯಲ್ಲಿ ನೋಡಿಲ್ಲ ಕಣೋ. ಚಿಕ್ಕಂದಿನಿಂದ ಫ್ರೆಂಡ್ಸ್ ಥರ ಬೆಳೆದಿದ್ದೇವೆ. ಇನ್ನು ಮುಂದೆ ಆದರೂ ಯೋಚಿಸಬಹುದಲ್ಲ. ನನಗೆ ಸ್ವಲ್ಪ ಟೈಮ್ ಬೇಕು. ನಿನ್ನಿಷ್ಟ ಕಣೆ, ಎಷ್ಟಾದರೂ ಟೈಮ್ ತಗೋ, ನಾನು ಕಾಯ್ತೀನಿ ಎನ್ನುತ್ತಿದ್ದಂತೆ ಪ್ರಭು, ಯಾರೋ ನಮ್ಮ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ ಅನ್ನೋ ಭಾವನೆ ಬರ್ತಾ ಇದೆ ಕಣೋ ಜೋರಾಗಿ. ಹಾಗಿದ್ರೆ ನೀನು ಆಗಲೇ ಹೇಳಿದ ಹಾಗೆ ದೆವ್ವನೇ ಇರಬಹುದು. ಕಾಲಿನ ಬಳಿ ಏನೋ ಸರ್ರನೆ ಹರಿದಾಡಿದಂತೆ ಎನಿಸಿದಾಗ ಇಬ್ಬರು ಹಾವು ಇರಬಹುದೆನಿಸುತ್ತಾ ಎದುರುಗಡೆ ಓಡಿ ಹೋದರು. ಓಡಿ ಹೋಗುತ್ತಲೇ ಮನೆಯ ಬಾಗಿಲು ತೆರೆದಂತಾಗಿ ಮುಗ್ಗರಿಸಿದರು. ಪೂರ್ತಿ ಗಾಢ ಅಂಧಕಾರ ಇರಲಿಲ್ಲ. ಮಂದ ಬೆಳಕು ಹರಡಿತ್ತು. ಅವನ ಕೈ ಹಿಡಿದ ಪ್ರಭು, ಸಿನಿಮಾದಲ್ಲಿ ತೋರಿಸುವಂತೆ ನಾನೊಂದು ದಿಕ್ಕು ನೀನೊಂದು ದಿಕ್ಕು ಆಗೋದು ಬೇಡ ಕಣೋ, ಜೊತೆಯಲ್ಲೇ ಇರೋಣ ಎಂದಾಗ ಅವನು, ನಾನು ಆಗಲೇ ಇದನ್ನೇ ಹೇಳಿದ್ದು, ಜೀವನ ಪೂರ್ತಿ ಜೊತೆಯಾಗಿರೋಣ ಅಂತ.
ಜ್ಯೋತಿ, ನಾನು ಹೇಳಿದ್ದು ಈ ಮನೆಯಿಂದ ಹೊರಗಡೆ ಹೋಗುವವರೆಗೂ ಮಾತ್ರ ಎನ್ನುತ್ತಿದ್ದಂತೆ ಮಹಡಿಯಲ್ಲಿ ಸಣ್ಣದಾಗಿ ಅಳುವ ಶಬ್ದ ನಿಶ್ಶಬ್ದವನ್ನು ಸೀಳಿ ಬಂದಿತ್ತು. ಗಾಬರಿಗೊಂಡಳು. ಏನೋ ಅದು? ಸರಿಯಾಗಿ ತಿಳಿದುಕೊಳ್ಳೋಣ ಇರು. ಅಮ್ಮ ಅಮ್ಮ ಎಂದು ನರಳುತ್ತಿರುವ ಸದ್ದು. ಜ್ಯೋತಿ ಬಾ, ಹೋಗಿ ನೋಡೋಣ. ನಮ್ಮ ಥರ ಯಾರಾದರೂ ಸಿಕ್ಕಿ ಹಾಕಿಕೊಂಡಿರಬಹುದು. ಹಂಗಂತೀಯ? ಕ್ಷಣ ಕ್ಷಣಕ್ಕೂ ಕೂಗು ನರಳಾಟ ಜೋರಾಗಿತ್ತು. ಹೊರಗಡೆ ಕ್ಷಣ ಕ್ಷಣಕ್ಕೂ ಮಳೆ ಗುಡುಗು ಮಿಂಚಿನೊಂದಿಗೆ ಸೇರಿ ಆರ್ಭಟಿಸುತ್ತಿತ್ತು. ಪ್ರಕೃತಿ ಯಾವುದರ ಮುನ್ಸೂಚನೆ ಕೊಡುವಂತಿತ್ತು. ತನ್ನ ಇನ್ನೊಂದು ಪಕ್ಕಕ್ಕೆ ಯಾರೋ ನಿಂತಿದ್ದಾರೆ ಎಂಬ ಭಾವ ಜ್ಯೋತಿಗೆ ಬಲವಾಗಿ ಮೂಡಿತ್ತು. ಆದರೆ ತಿರುಗಿ ನೋಡಲು ಭಯ. ನಿಂತಿದ್ದ ಆಕೃತಿ ಮೆಲ್ಲಗೆ ಅವಳ ಕೊರಳ ಬಳಿ ತನ್ನ ಬೆರಳುಗಳನ್ನು ತಾಕಿಸಿತು. ಕಿರುಚಲು ಉಸಿರು ಹೊರಬಾರದಂತೆ ಆಗಿತ್ತು. ಮತ್ತೆ ಕಾಪಾಡಿ ಕಾಪಾಡಿ ಎನ್ನುತ್ತಾ ಅಳುವ ದನಿ ಕೇಳಿದಾಗ ಇವನು ಸಹಿಸದಾದ. ಪ್ರಭು ಮೆಟ್ಟಿಲಿನತ್ತ ನಡೆದಿದ್ದ. ಮೇಲೆ ಹೋಗಬೇಡಿ ಎಂದು ಬಂದ ಕಂಚಿನ ಕಂಠಕ್ಕೆ ಒಂದು ಕ್ಷಣ ನಡುಗಿದರು. ಯಾರನ್ನೋ ರಕ್ಷಿಸುವ ಆತುರ ಮೇಲೇರುವಂತೆ ಮಾಡಿತ್ತು. ನರಳಾಟ ಜೋರಾಗಿತ್ತು. ಅನುಮಾನಿಸಿ ರೂಮಿನ ಬಾಗಿಲು ತಟ್ಟುತ್ತಲೇ ತೆರೆದುಕೊಂಡಿತು. ಕೊಳೆತ ಮಾಂಸದ ವಾಸನೆ. ಮುಖ ಸಿಂಡರಿಸಿ ಒಳಗೆ ಅಡಿಯಿಟ್ಟಿದ್ದ. ಹರಿಬಂದ ಬಾವುಲಿಗಳಿಗೆ ಹೆದರಿದ ಜ್ಯೋತಿ ಅವನ ತೋಳು ಹಿಡಿದಿದ್ದಳು. ಮೊಬೈಲ್ ಬ್ಯಾಟರಿ ಬೆಳಕಿನಲ್ಲಿ ಸುತ್ತಲೂ ನೋಡಿದ. ಏನೂ ಕಾಣಿಸಲಿಲ್ಲ. ಅಳುವ ಸದ್ದು, ಕಾಪಾಡಿ ಎನ್ನುವ ದನಿ ಹಾಗೆಯೇ ಕೇಳಿಬರುತ್ತಿತ್ತು. ಒಂದು ಕಡೆ ಕೆಟ್ಟ ವಾಸನೆ ಸಹಿಸಲು ಆಗುತ್ತಿರಲಿಲ್ಲ. ಸ್ವರ ಬಂದಿರುವುದು ಅಲ್ಲೇ ಇದ್ದ ಗೋಡೆಯ ಬೀರುವಿನಿಂದ ಎಂದು ತಿಳಿಯುತ್ತಲೇ ತೆರೆಯಲು ಹೊರಟವನ ಕೈ ಹಿಡಿದಳು. ಇಲ್ಲಿ ಯಾರಾದರೂ ಇರ್ತಾರಾ? ನಿನಗೆ ಗೊತ್ತಾಗಲ್ವಾ? ನನಗೆ ಬೇರೆಯೇ ಏನೋ ಇದೆ. ಸಾಯೋ ಅಷ್ಟು ಭಯ ಅನ್ನಿಸ್ತಿದೆ. ಮೊದಲು ಇಲ್ಲಿಂದ ಹೊರಟು ಹೋಗೋಣ. ಅಲ್ಲಿ ಯಾರನ್ನಾದರೂ ಕೂಡಿ ಹಾಕಿದ್ದರೆ ಒಮ್ಮೆ ತೆಗೆದು ನೋಡೋಣ ಕಣೆ. ಬೇಡ ಕಣೋ. ಪ್ರಭು ಧೈರ್ಯ ಮಾಡಿ ಅರ್ಧ ಬಾಗಿಲು ತೆರೆಸಿದ್ದಂತೆ ನಿಂತಿದ್ದ. ಅರೆಬೆಂದ ದೇಹ ಅರ್ಧ ನೋಟ ಪೂರ್ತಿ ಜ್ಯೋತಿಯ ಕಡೆ ಇತ್ತು. ದೇಹದಲ್ಲಿ ಚಲನೆ ಶುರುವಾಗಿತ್ತು. ಅದನ್ನು ನೋಡುತ್ತಲೇ ಜ್ಯೋತಿಗೆ ಪ್ರಾಣ ಹೋದಂತಾಗಿತ್ತು. ಹೊರಬಂದ ಕೈ ಅವನ ಕೈಯನ್ನು ಹಿಡಿಯುತ್ತಲೇ ಅದರ ನೋಟ ಇದ್ದ ಕಡೆ ನೋಡಿ ಅರ್ಥ ಮಾಡಿಕೊಂಡವನು ಇನ್ನೊಂದು ಕೈಯಿಂದ ಜ್ಯೋತಿಯನ್ನು ಹೊರಕ್ಕೆ ದೂಡಿದ್ದ. ಹೊರಗೆ ಬಿದ್ದವಳು ಪ್ರಜ್ಞೆ ತಪ್ಪಿದ್ದಳು. ಆ ರೂಮಿನ ಬಾಗಿಲು ತಂತಾನೇ ಮುಚ್ಚಿತ್ತು. ತಣ್ಣನೆಯ ಗಾಳಿ ಮುಖಕ್ಕೆ ಸೋಕಿದಾಗ ಕಣ್ಣು ಬಿಟ್ಟ ಜ್ಯೋತಿ ಸುತ್ತಲೂ ನೋಡಿ ಪ್ರಭು ಕಡೆ ನೋಡಿದಳು. ಆಕೃತಿಯ ನೆನಪಾಗುತ್ತಲೇ ಹೆದರಿದವಳನ್ನು ಸಮಾಧಾನಿಸಿದ. ಅವನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದೇನೆ ಎಂದು ಅರಿವಾಗುತ್ತಲೇ ಎದ್ದಳು. ನಿನಗೆ ಏನೂ ಆಗಿಲ್ವಾ? ಹೇಗೆ ತಪ್ಪಿಸಿಕೊಂಡೆ? ಇದು ಯಾರ ಮನೆ? ಆ ಕಾಲದ ಅರಮನೆ ಅನ್ಸುತ್ತೆ ಅಂದಾಗ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನೀನು ಇಲ್ಲಿ ಹೆಚ್ಚು ಸಮಯ ಇರಬಾರದು. ನಡಿ ಮೊದಲು ಇಲ್ಲಿಂದ ಹೋಗೋಣ. ಇದು ಅದೇ ಪಾಳು ಬಿದ್ದ ಮನೆಯೇ ಎಂದಾಗ ಮತ್ತೆ ಈ ರೂಮನ್ನೇನಾಗಿದೆ? ಇಲ್ಲಿ ಯಾರೋ ವರ್ಷಾಂತರಗಳಿಂದ ವಾಸಿಸುತ್ತಿರುವ ಹಾಗೆ. ಮೊದಲು ಇಲ್ಲಿಂದ ಹೋಗೋಣ ಎನ್ನುತ್ತಾ ಕೈ ಹಿಡಿದು ನಡೆದಿದ್ದ. ಮಳೆ ಸ್ವಲ್ಪ ಸಮಯಕ್ಕೆ ವಿರಾಮ ಕೊಟ್ಟಿತ್ತು. ಬೈಕ್ ಸ್ಟಾರ್ಟ್ ಮಾಡಿದ. ಯಾಕೋ ಆ ಕ್ಷಣ ಅವನ ಬಗ್ಗೆ ಎಲ್ಲಿಲ್ಲದ ಭರವಸೆ ಮೂಡಿತ್ತು. ಭುಜದ ಮೇಲೆ ಕೈ ಇಟ್ಟಳು. ಯಾಕೋ ಮಾತನಾಡುತ್ತಿಲ್ಲ? ನಿನ್ನ ಪ್ರೀತಿನ ಒಪ್ಪಿಕೊಳ್ತಿಲ್ಲ ಅಂತ ಕೋಪನಾ? ಅವನು ಉತ್ತರಿಸಲಿಲ್ಲ. ಗಂಭೀರತೆಯನ್ನು ಹೊದ್ದಿಕೊಂಡಂತೆ ಯಾವುದೋ ಆಲೋಚನೆಯಲ್ಲಿ ಇದ್ದವನಂತೆ ನಿನ್ನ ಜೊತೆ ಈ ಪಯಣ ನಿರಂತರವಾಗಿರಲಿ ಎನಿಸುತ್ತಿದೆ ಎಂದಿದ್ದ. ಸ್ವಲ್ಪ ದೂರ ಸಾಗುತ್ತಲೇ ಮಳೆಯ ಹೊಡೆತಕ್ಕೆ ಮಿತಿ ಮೀರಿತು. ಆಗ್ತಾ ಇಲ್ಲೋ ಕಣೋ ಎಂದಾಗ ಬೈಕ್ ನಿಲ್ಲಿಸಿ ಆ ಮರದ ಬಳಿ ಹೋಗೋಣ ಎನ್ನುತ್ತಲೇ ಬೇಟೆ ನಾಯಿಗಳಂತೆ ಕಾಣುತ್ತಿದ್ದ ನಾಯಿಗಳು ಅವರತ್ತ ನೋಡಿ ಬೊಗಳಿದಾಗ ಮೊದಲೇ ನಾಯಿಗಳೆಂದರೆ ಹೆದರುವ ಜ್ಯೋತಿ ಅಲ್ಲಿಂದ ಓಡಿಹೋಗಿ ಮುಳ್ಳಿನ ಗಿಡದ ಮೇಲೆ ಬಿದ್ದಿದ್ದಳು. ಹಿಂದೆಯೇ ಬಂದವನು ಅವಳ ತೋಳು ಹಿಡಿದು ಎತ್ತಿ, ಯಾಕೆ ಓಡಿ ಬಂದಿದ್ದು? ನಾನು ಇರಲಿಲ್ವಾ? ನನಗೆ ಮೊದಲಿನಿಂದಲೂ ನಾಯಿ ಕಂಡ್ರೆ ಭಯ ಅಂತ ನಿನಗೆ ಗೊತ್ತಿಲ್ವಾ? ಗಾಬರಿಯಾಗಿ ಬಂದುಬಿಟ್ಟೆ. ಹೆಜ್ಜೆ ಎತ್ತಿಡಲಾಗದಷ್ಟು ನೋವು ಅನುಭವಿಸುತ್ತಿದ್ದವಳನ್ನು ನೋಡಿ ಇದೇನು ಅವಸ್ಥೆ ಮಾಡಿಕೊಂಡಿದ್ದೀಯಾ ಎನ್ನುತ್ತಾ ತೋಳಲ್ಲಿ ಬಳಸಿ ಎತ್ತಿಕೊಂಡು ನಡೆದಿದ್ದ. ಆ ನೋವಿನಲ್ಲೂ ಆ ಹೆಜ್ಜೆಯ ದೃಢತೆ, ಮುಖದಲ್ಲಿ ಗಂಭೀರತೆ ಹೆಚ್ಚು ಇಷ್ಟವೆನಿಸಿತು. ಮರದ ಬುಡದಲ್ಲಿ ಕೂರಿಸಿದವನು ಮೊದಲು ಕಾಲಿಗೆ ಚುಚ್ಚಿದ್ದ ಮುಳ್ಳುಗಳನ್ನು ತೆಗೆದಿದ್ದ. ಕೊನೆಯ ಮುಳ್ಳು ತೆಗೆಯುವಾಗ ತುಂಬ ನೋವಾಗ್ತಿದೆ ಕಣೋ ಎಂದಿದ್ದಳು. ಮೆಲ್ಲಗೆ ನಡು ಬಳಸಿ ಅವಳನ್ನು ಎದೆಗೊತ್ತಿಕೊಂಡಿದ್ದ. ಕಂಪಿಸುವ ಅವನನ್ನು ಬಳಸಿದಳು. ಅವಳ ಗಮನ ಬೇರೆ ಕಡೆ ಇದ್ದಾಗ ಆ ಮುಳ್ಳನ್ನು ತೆಗೆದಿದ್ದ. ಅವಳಿಗೆ ಅವನು ಬಳಸಿದ ಕಾರಣ ಅರಿವಾದಾಗ ಇಷ್ಟು ಕಾಳಜಿ ಮಾಡುವವನನ್ನು ಪ್ರೀತಿಸದೆ ಇಷ್ಟು ದಿನ ಹೇಗಿದ್ದೆ ಎಂದುಕೊಂಡಿದ್ದಳು. ಮಳೆಯ ಆರ್ಭಟ ಕಡಿಮೆಯಾಗುತ್ತಲೇ ಹೊರಡೋಣ ಎಂದಿದ್ದ. ಮೆಲ್ಲಗೆ ಎದ್ದು ನಿಂತಳು ಹೆಜ್ಜೆ ಎತ್ತಿಟ್ಟವನ ಕೈ ಹಿಡಿದು. ತಿರುಗಿದವನ ಕಣ್ಣಲ್ಲಿ ಪ್ರಶ್ನೆ. ನೀನು ಆಗಲೇ ಕೇಳಿದ ಪ್ರಶ್ನೆಗೆ ಈಗ ಉತ್ತರಿಸುತ್ತಾ ಇದ್ದೀನಿ. ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಎಂದಳು. ಸಂಕೋಚ ತೊರೆದು ಎದೆಗೆ ಒರಗಿ ಬಳಸಿದಳು. ತನ್ನ ಅರಿವಿಗೆ ಬರುವ ಮುನ್ನವೇ ಎಂದೂ ಬಿಡಲಾರದಂತೆ ಎಂಬಂತೆ ಅವಳನ್ನು ಬಳಸಿಕೊಂಡಿದ್ದ. ಇಷ್ಟು ವರ್ಷ ಯಾರ ಬಳಿಯಲ್ಲೂ ಅರಳದ ಮನಸ್ಸಿನ ಭಾವನೆ ನಿನ್ನ ಬಳಿ ಸೋತಿದೆ. ಹೇಗೋ ಪರೀಕ್ಷೆ ಮುಗಿಯಿತು. ಅಪ್ಪ ಅಮ್ಮನ ಜೊತೆ ಮಾತನಾಡು ಎನ್ನುತ್ತಲೇ ಕೈ ಸಡಿಲಿಸಿದ. ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಜನ್ಮಕ್ಕೆ ಸಾಕೆನ್ನುವಷ್ಟು ಕಣ್ತುಂಬಿಕೊಂಡಿದ್ದ. ನೋಟ ದಿಟ್ಟಿಸಲಾರದೆ ನೆಲದ ಕಡೆ ನೋಡಿದಳು. ಅವನು ತೋರಿಸುವ ಕಾಳಜಿ, ಪ್ರೀತಿ ಎಲ್ಲವೂ ವಿಶೇಷ ಅನಿಸಿದವು. ಗಾಳಿ ತಂದ ಕೆಟ್ಟ ವಾಸನೆ ಗ್ರಹಿಸಿದವನು ಹೊರಡೋಣ, ಜಾಗ ಕ್ಷೇಮವಲ್ಲ ಎನ್ನುತ್ತಾ ಅವಳ ಕಾಲಿನ ಕಡೆ ನೋಡಿ ಬೈಕನ್ನೇರುವವನು ಎತ್ತಿಕೊಂಡು ನಡೆದಿದ್ದ. ಅವನ ಕಣ್ತುಂಬಿಕೊಳ್ಳುತ್ತಾ ಕೊನೆಯವರೆಗೂ ಹೀಗೇ ನೋಡಿಕೊಳ್ಳಬೇಕು. ಈ ಜಾಗದಲ್ಲಿ ನಾನು ಮಾತ್ರ ಇರಬೇಕು ಎನ್ನುತ್ತಾ ಎದೆಗೂಡಿನ ಜಾಗದ ಮೇಲೆ ಕೈ ಇಟ್ಟಿದ್ದಳು. ಅವಳ ಮಾತಿಗೆಲ್ಲ ಅವನ ಮೌನವೇ ಉತ್ತರವಾಗಿತ್ತು. ಜೀವನ ಪೂರ್ತಿ ನಿನ್ನ ಜೊತೆ ಹೀಗೇ ಪಯಣಿಸಬೇಕು ಎನ್ನಿಸುತ್ತಿದೆ ಎನ್ನುತ್ತಾ ಬೆನ್ನಿಗೆ ಒರಗಿದಳು. ಊರ ಬಾಗಿಲು ಬರುತ್ತಲೇ ಬೈಕ್ ನಿಂತು ಹೋಗಿತ್ತು. ಇಳಿದವಳು ಯಾಕೆ ಏನಾಯಿತು ಎಂದಾಗ ಏನಾಯಿತೋ ಗೊತ್ತಿಲ್ಲ, ನೀನು ಹೋಗು, ನಾನು ಅದೇನು ಎಂದು ನೋಡಿಕೊಂಡು ಬರುತ್ತೇನೆ ಎಂದಿದ್ದ. ಹೊರಡಲು ತಿರುಗಿದಳು. ಮನದ ಮಾತಿಗೆ ಓಗೊಟ್ಟು ಕೈ ಹಿಡಿದಿದ್ದ. ಯಾಕೋ ನಿನ್ನ ಬಿಟ್ಟು ಕೊಡೋದಕ್ಕೆ ಮನಸ್ಸೇ ಆಗ್ತಿಲ್ಲ. ನಾನೆಲ್ಲಿ ಹೋಗ್ತಿದ್ದೀನಿ? ಮದುವೆ ಮನೆಯಲ್ಲೇ ಇರ್ತೀನಿ, ಬೇಗ ಬಾ. ನಿನಗೆ ಅಷ್ಟು ಬೇಜಾರಾಗೋ ಹಾಗಿದ್ರೆ ನಾನು ನಿನ್ನ ಜೊತೆಯಲ್ಲೇ ಬರ್ತೀನಿ. ಬೇಡ, ನನಗೆ ನಿನ್ನ ಕ್ಷೇಮ ಮುಖ್ಯ. ನೀನು ಯಾವಾಗಲೂ ಚೆನ್ನಾಗಿರಬೇಕು ಅಂದವನು ತನ್ನ ಬೆರಳಿನಲ್ಲಿದ್ದ ನೀಲಿ ಹರಳಿನ ಉಂಗುರ ತೆಗೆದು ಅವಳ ಬೆರಳಿಗೆ ತೊಡಗಿಸಿದ್ದ. ಮುಂದೆ ನಿನ್ನ ಬಿಟ್ಟಿರೋದು ನನಗೆ ತುಂಬ ಕಷ್ಟವಾಗಬಹುದು ಎಂದಿದ್ದ. ಜ್ಯೋತಿ ಪ್ರೀತಿ ಹೇಳಿಕೊಂಡ ಮೇಲೆ ದೂರ ಉಳಿಯಲು ಕಷ್ಟವಾಗುತ್ತಿರಬಹುದು ಎಂದುಕೊಂಡಿದ್ದಳು. ಅವಳು ನನ್ನ ಬಗ್ಗೆ ನಿನ್ನ ಕಣ್ಣಲ್ಲಿ ತುಂಬಿರೋ ಪ್ರೀತಿ ನೋಡ್ತಾ ಇದ್ರೆ ಪ್ರಪಂಚನೇ ಬಿಟ್ಟು ಈ ಕ್ಷಣನೇ ನಿನ್ನ ಜೊತೆ ಬಂದು ಬಿಡ್ಲಾ ಅನ್ನಿಸ್ತಾ ಇದೆ. ಪ್ರತ್ಯುತ್ತರವಾಗಿ ಅವನಿಂದ ಒಂದು ನೋವಿನ ನಗೆ. ಯಾಕೆ ಇಷ್ಟೊಂದು ನೋವು? ನಾನು ನಿನ್ನ ಪ್ರೀತಿನ ಒಪ್ಕೊಂಡ್ನಲ್ವಾ, ಅದಕ್ಕೆ ಈ ನೋವು ಅನ್ನಿಸ್ತಾ ಇದೆ. ನೀನು ಒಪ್ಪಿಕೊಳ್ಳದೇ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಯಾಕೋ ಹೃದಯದ ಅರಿವಿಗೆ ಬರ್ತಾ ಇದೆ. ಮೊದಲು ನೀನು ಇಲ್ಲಿಂದ ಹೋಗು. ಯಾಕೆ ಏನಾಯಿತು ಎನ್ನುತ್ತಿದ್ದವಳ ಹಣೆಗೆ ಪದೇ ಪದೇ ಚುಂಬಿಸಿ ಅಪ್ಪಿ ಭುಜ ಬಳಸಿದವನ ಕಣ್ಣ ಬಿಂದು ಅವಳ ಭುಜ ಸೇರಿತ್ತು. ಎಚ್ಚೆತ್ತವನು ಅವಳನ್ನು ಬಿಟ್ಟು ಹಿಂದೆ ಸರಿದಿದ್ದ. ಬೇಗ ಬಾ, ಕಾಯ್ತಾ ಇರ್ತೀನಿ ಎಂದವಳು ತಿರುಗಿ ತಿರುಗಿ ನೋಡುತ್ತಾ ನಡೆದಳು. ಕಣ್ಣಿನಿಂದ ಹನಿ ಜಾರಿದಾಗ ಮುಟ್ಟಿ ನೋಡಿಕೊಂಡವನು ಅಚ್ಚರಿಪಟ್ಟಿದ್ದ. ಗಾಬರಿಯಲ್ಲಿ ಇದ್ದ ಮನೆಯವರು ಅವಳನ್ನು ನೋಡುತ್ತಲೇ ಸಮಾಧಾನದ ನಿಟ್ಟುಸಿರು ಬಿಟ್ಟರು.
ಪ್ರಭುವನ್ನು ವಿಚಾರಿಸಿದಾಗ ಗಾಡಿ ಕೆಟ್ಟಿದೆ, ಬರ್ತೇನಂತ ಎನ್ನುತ್ತಾ ರೆಡಿಯಾಗಲು ಹೊರಟು ಹೋದಳು. ಅದೇ ಊರಿನ ದೇವಸ್ಥಾನದ ಛತ್ರದಲ್ಲಿ ಮದುವೆ ಇದ್ದುದು. ಉಂಗುರ ಸರಿಡಲ ಎನಿಸಿದಾಗ ದಾರ ಸುತ್ತಿ ಬಿಗಿ ಮಾಡಿಕೊಂಡಿದ್ದಳು. ನೋಟವೆಲ್ಲ ಛತ್ರದ ಬಾಗಿಲ ಕಡೆಗೇ ಇತ್ತು. ಮೊಬೈಲ್ not reachable ಬರುತ್ತಿತ್ತು. ಬೆಳಗಿನ ಜಾವ ಮೂರು ರೂಮುಗಳ ಬಾಗಿಲು ತಟ್ಟಿದ ಸದ್ದಾಗಿ ಓಡಿ ಬಂದು ಬಾಗಿಲು ತೆರೆದಳು. ಎದುರಿಗೆ ನಿಂತವನನ್ನು ನೋಡಿ ಮುಖ ಅರಳಿತ್ತು. ಆ ನಗುವನ್ನು ನೋಡಿ ಸೋಜಿಗ ಎನಿಸಿತ್ತು ಅವನಿಗೆ. ಯಾಕೋ ರಾತ್ರಿ ಬರಲಿಲ್ಲ, ಹೆಚ್ಚು ಕಡಿಮೆ ರಾತ್ರಿಯೆಲ್ಲ ಕಾದಿದ್ದೆ ಎಂದಾಗ, ಸದ್ಯ ನೀನು ಸೇಫ್ ಆಗಿ ಇದ್ದೀಯಲ್ಲ ಅಷ್ಟು ಸಾಕು. ಬೆಳಗ್ಗೆ ಆಸ್ಪತ್ರೆಯಲ್ಲಿ ಪ್ರಜ್ಞೆ ಬರುತ್ತಲೇ ರಾಮಂಗೆ ಫೋನ್ ಮಾಡಿದ್ದೆ. ನೀನು ಛತ್ರದಲ್ಲಿ ಇದ್ದೀಯಾ ಎಂದು ತಿಳಿದು ಸಮಾಧಾನವಾಯಿತು. ನಿನ್ನ ಕಡೆ ಆಕೃತಿ ನೋಡುತ್ತಲೇ ನಿನ್ನ ಹೊರತಳ್ಳಿದ್ದು ಮಾತ್ರ ನೆನಪು. ಆಮೇಲೆ ಏನಾಯಿತು ನನಗೆ ಗೊತ್ತಿಲ್ಲ. ಬೆಳಗ್ಗೆ ಕಣ್ಣು ಬಿಟ್ಟಾಗ ಆಸ್ಪತ್ರೆಯಲ್ಲಿದ್ದೆ. ನೀನು ಹೇಗೆ ಬಂದೆ, ನಿನ್ನನ್ನು ಯಾರು ಕಾಪಾಡಿದ್ದು ಎಂದಾಗ ಜ್ಯೋತಿ ಎರಡು ಹೆಜ್ಜೆ ಹಿಂದೆ ಸರಿದಿದ್ದಳು. ಸತ್ಯ ನಿಧಾನವಾಗಿಯಾದರೂ ಮನವರಿಕೆ ಆಗಿತ್ತು. ಮನಸ್ಸು ಕುಸಿದು ಕುಳಿತಿತ್ತು. ಗೊಂಬೆಯಂತೆ ನಿಂತವಳಿಗೆ ಅರಮನೆಯ ಬಗ್ಗೆ ಫ್ರೆಂಡ್ಗೆ ಫೋನ್ ಮಾಡಿ ವಿಚಾರಿಸಿದೆ. ಆಸ್ತಿಗಾಗಿ ದಾಯಾದಿಗಳಲ್ಲಿ ಕಲಹ, ತಮ್ಮ ಮೋಸದಿಂದ ಅಣ್ಣನನ್ನು ಸಾಯಿಸಿದ್ದಾನೆ. ಆಶ್ಚರ್ಯದ ವಿಷಯವೇನೆಂದರೆ ಅವರಿಬ್ಬರು ಅರಮನೆಯಲ್ಲಿ ಆತ್ಮವಾಗಿ ಇದ್ದಾರಂತೆ. ನಮ್ಮನ್ನು ಕಾಪಾಡಿದ್ದು ಅಣ್ಣನ ಆತ್ಮವೇ ಎನಿಸುತ್ತದೆ. ಅವನ ಹೆಸರು ರವೀಂದ್ರ ವರ್ಮ ಎನ್ನುತ್ತಿದ್ದವನನ್ನು ಯಾರೋ ಕೂಗಿದಂತಾಗಿ ಅತ್ತ ನಡೆದಿದ್ದ. ಆಸರೆಗೆ ಸಿಕ್ಕ ಮಂಚದ ಕಾಲಿನ ಬಳಿ ಕುಸಿದು ಕುಳಿತಿದ್ದಳು. ರಾತ್ರಿ ಪ್ರತಿಯೊಂದು ಸನ್ನಿವೇಶವೂ ನೆನಪಾಗಿ ಎಲ್ಲ ಕ್ಷಣಗಳಲ್ಲಿಯೂ ಬರೀ ಪ್ರೀತಿಯ ಮಾತ್ರ ತುಂಬಿತ್ತು ಅಲ್ಲಿ ಎಂದುಕೊಂಡವಳು. ನಾನು ಅವರನ್ನು ಬಿಟ್ಟು ಬರುವ ಕೊನೆ ಕ್ಷಣದಲ್ಲಿ ನಡೆದ ಪ್ರತಿ ಸನ್ನಿವೇಶಗಳೂ ನೆನಪಾದರೂ ಮನದಲ್ಲಿ ಕಿಂಚಿತ್ತೂ ಭಯ ಮೂಡಲಿಲ್ಲ. ಅವನ ಕಣ್ಣಲ್ಲಿದ್ದ ನೋವಿಗೆ ಈಗ ಅರ್ಥ ತಿಳಿಯುತ್ತಲೇ ಹಾಗೆ ತನ್ನ ಮೇಲೆ ಪ್ರೀತಿ ಕಾಳಜಿ ಅರಿವಾದಾಗ ಆ ಎದೆಗೂಡಿಗೆ ಒರಗುವ ಅನಿಸಿಕೆ ಮನದ ನೋವು ಕಣ್ಣೀರಿನ ರೂಪ ಪಡೆದಿತ್ತು. ಜಾರಿದ ಹನಿ ನೀಲಿ ಹರಳಿನ ಉಂಗುರದ ಮೇಲೆ ಬಿದ್ದಾಗ ಅದು ಒಮ್ಮೆ ತನ್ನ ಪ್ರಭೆ ಸೂಚಿಸುತ್ತಿತ್ತು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಮಾಡಿ.